ಗಾನ ಸ್ವರ ಸಿಂಚನದಿ ಗಾನ ರಸ ರಂಜಿಸುವ ದೊಡ್ಡಬಳ್ಳಾಪುರದ ಖ್ಯಾತ ಗಾನಕೋಗಿಲೆ ಪ್ರಿಯಾಂಕ ಡಿಎಸ್. ಡಿಕೆ ಸೋಮಶೇಖರ್ ಮತ್ತು ಲತಾ ಎನ್ನವರ ಪ್ರೀತಿಯ ಸುಪುತ್ರಿ. ಇವರ ಸ್ಫೂರ್ತಿಯಿಂದ ಸಂಗೀತ ತರಬೇತಿಗೆ ಸೇರ್ಪಡೆಗೊಂಡರು.
ನನ್ನ ಪ್ರತಿಭೆನ ಗುರುತಿಸಿ ನನಗೆ ಪ್ರೋತ್ಸಾಹ ಮಾಡಿದ ಮೊದಲನೇ ಗುರು ನನ್ನ ತಂದೆ DK Somashekar. ಇದುವರೆಗೂ ನನಗೆ ಎಲ್ಲೆಲ್ಲಿ ಪ್ರಶಸ್ತಿಗಳು ಸಿಕ್ಕಿದೆ, ಎಲ್ಲೆಲ್ಲಿ ಸನ್ಮಾನಗಳಾಗಿದೆ, ಅದಕ್ಕೆಲ್ಲ ಬಹು ದೊಡ್ಡ ಕಾರಣ ನಮ್ಮ ತಂದೆ. ನಮ್ಮ ತಂದೆ ಇಲ್ಲದೆ ಇಷ್ಟರ ಮಟ್ಟಕ್ಕೆ ಬರಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಅಪ್ಪ ಅಮ್ಮ ಇಬ್ರು ಕೂಡ ತುಂಬಾ ಇಷ್ಟ. ನಮ್ಮ ಪಪ್ಪ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಯಾವತ್ತೂ ನಾನು ಅವ್ರಿಗೆ ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ. Love you papa, love you so much. ನೀವಿಲ್ಲದೆ ನಾನು ಏನೂ ಇಲ್ಲ. Thank you. ಇಂಥ ಅಪ್ಪ ಅಮ್ಮನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ. ನಮಸ್ತೆ.
ಇವರು ಚಿಕ್ಕಂದಿನಿಂದಲೇ ಟಿವಿಯಲ್ಲಿ ಗಾಯನವನ್ನು ನೋಡುತ್ತಾ ಆಸಕ್ತಿಯನ್ನು ಹೊಂದಿದ್ದರು. ಶಾರದಾ ಶ್ರೀಧರ್ ಮೂರ್ತಿ ಇವರೊಂದಿಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿಯುತ್ತಿದ್ದು ಪರೀಕ್ಷೆ ಬರೆದು ಜೂನಿಯರ್ ಪ್ರಥಮ ದರ್ಜೆಯಲ್ಲಿ ಪಾಸಾದರು.
ನನ್ನ ಹಾಬೀಸ್ ಏನಂದ್ರೆ ಸಂಗೀತ ಆಡೋದಂದ್ರೆ ತುಂಬಾನೇ ಇಷ್ಟ. ಸಂಗೀತದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಸೀನಿಯರ್ ಮಾಡ್ತಾ ಇದ್ದೀನಿ. ಹಾಗೆ ಮಂಜುಳಾ ಗುರುರಾಜ್ ಮ್ಯಾಮ್ ಹತ್ರ ಪ್ರೊಫೆಷನಲ್ ಸಿಂಗಿಂಗ್ ಕೋರ್ಸ್ ಕೂಡ ಮುಗ್ದಿದೆ. ನನ್ಗೆ ಎಸ್ ಜಾನಕಿ ಅಮ್ಮ ಅಂದ್ರೆ ಪಂಚ ಪ್ರಾಣ. ಅವ್ರ ಹಾಡುಗಳನ್ನ ಕೇಳ್ತಾ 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 ಅವ್ರ ತರ ಒಳ್ಳೆ ಹೆಸರು ಮಾಡ್ಬೇಕಂತ ತುಂಬಾ ಪ್ರಯತ್ನ ಪಡ್ತಿದ್ದೀನಿ. ಹಾಗೆ ನಮ್ಮಪ್ಪನ ಕನ್ಸನ್ನ ನನ್ಸ್ ಮಾಡ್ಬೇಕನ್ನೋದೇ ನನ್ನ ಆಸೆ.
ಪ್ರಾರ್ಥನೆ, ದೇಶಭಕ್ತಿಗೀತೆ ಅಲ್ಲದೆ ಹಲವಾರು ಹಾಡುಗಳನ್ನು ಹಾಡುವುದರೊಂದಿಗೆ ಚಂದನ ವಾಹಿನಿಯ ಮಧುರ ಮಧುರವಿ ಮಂಜುಳಗಾನ ಕಾರ್ಯಕ್ರಮದಲ್ಲೂ ಭಾಗವಹಿಸಿದರು. ಹಾಗೇನೆ ವಾಯ್ಸ್ ಆಫ್ ಬ್ಯಾಂಗ್ಳೂರ್ನಲ್ಲಿ ಟಾಪ್ 16 ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದರು. ಅಲ್ಲದೆ 20ಕ್ಕಿಂತಲೂ ಹೆಚ್ಚು ಕಡೆ ಸನ್ಮಾನಿಸಲ್ಪಟ್ಟು ಊರಿನಲ್ಲಿ ಗಾನಕೋಗಿಲೆ ಎಂಬ ಬಿರುದನ್ನು ಪಡೆದ ಹೆಮ್ಮೆ ಇವರದ್ದು. ಇವರು ಪ್ರಾಣಿ ಹಾಗೂ ಪಕ್ಷಿಗಳ ಪ್ರಿಯರು. ಅಲ್ಲದೆ ಅಡಿಗೆಯಲ್ಲೂ ಎತ್ತಿದ ಕೈಯೆಂದು ಉದಯ ವಾಹಿನಿಯಲ್ಲಿ ಬರುವ ನಾಟಿ ಮನೆ ವಿತ್ ಘಾಟಿ ಶಾಲಿನಿ ಎಂಬ ಕಾರ್ಯಕ್ರಮದಲ್ಲೂ ಭಾಗವಹಿಸಿದರು. ಆಳ್ವಾಸ್ನಲ್ಲಿ ಕಲಿಕೆ ಪೂರೈಸಿ ತದನಂತರ ಪ್ರಸ್ತುತ ವೈವಾಹಿಕ ಜೀವನದಲ್ಲಿ ಉತ್ತಮ ಗಾಯಕರಾಗುವ ಆಶಯ ಇವರದ್ದು. ಹಾಗೆಯೇ ಈ ಕಾರ್ಯಕ್ರಮ ಇನ್ನೋರ್ವರಿಗೆ ಬೆಳಕಾಗುತ್ತಿದೆ ಎಂಬ ಹಿತನುಡಿ ಇವರದ್ದು.
ಅಲ್ಲದೆ ಮುಂದೆಯೂ ಹೀಗೆಯೇ ಉತ್ತಮ ಗಾಯಕರಾಗಿ ಎಲ್ಲೆಡೆ ಖ್ಯಾತಿಯನ್ನು ಹೊಂದಲಿ, ಹೆಚ್ಚಿನ ಪ್ರೋತ್ಸಾಹ ಅವರಿಗೆ ಸಿಗಲಿ. ಆ ಆಶಯದೊಂದಿಗೆ ಪ್ರಣೀತ್ ಸುವರ್ಣ ಇವರು ನಿರ್ಮಿಸಿರುವ sky creation ಪಯಣ ಬಾಳಿಗೊಂದು ಸ್ಫೂರ್ತಿ ಕಾರ್ಯಕ್ರಮದ ಆಶಯವೂ ಇದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಸಾಧಕರೊಂದಿಗೆ ಮತ್ತೆ ಬರುತ್ತೇವೆ. ಅಲ್ಲಿಯವರೆಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.